ಅಂಬೇಡ್ಕರ್ ಯಾರಂತ ಕೇಳ್ತಿಲ್ಲ, ಈಗ ಹೇಳ್ತೇನೆ ನಿನಗೆ ಅಂಬೇಡ್ಕರ್ ಯಾರಂತ. ದಲಿತರ ಸೂರ್ಯ, ಈ ಉಸಿರು, ಈ ದೇಶದ ಬೆಳಕು, ಈ ದೇಶದ ನೀರು, ಈ ದೇಶದ ಗಾಳಿ, ಈ ದೇಶದ ಸಂಪತ್ತು, ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ನಾಯಕ, ದೀನ ದಲಿತರ ಬಂಧು, ಹೆಣ್ಣು ಮಕ್ಕಳ ಸ್ಮರಿಸುತ್ತೆ, ಶಿಕ್ಷಣ ಸಂಸ್ಥೆ, ದೀನ ದಲಿತರ ಬಂಧು, ರೈತರ ಹರಿಕಾರ, ವಿದ್ಯಾವಂತ, ಬೋಧಿ ತತ್ವ, ನೀರಾವರಿ ಇಲಾಖೆ ಕಾಡು ಸಮಿತಿ ಅಧ್ಯಕ್ಷ, ಭಾರತ ರತ್ನ, ಸಂವಿಧಾನ ಶಿಲ್ಪಿ, ಕಾಡು ಸಮಿತಿ ಅಧ್ಯಕ್ಷ, ನೀರಾವರಿ ಸಚಿವರು. ಇವತ್ತೇನಾದ್ರೂ ಹೆಣ್ಣು ಮಕ್ಕಳು ರಾಜ ರೋಷ ತಿರುಗಾತಾರ, ಇದು ಬಾಬಾ ಸಾಹೇಬ್ ಕೊಟ್ಟಂತ ಭಿಕ್ಷೆ ಅನ್ನೋದು ನೆನಪಿಲ್ಲ ನಿನಗೆ. ಬಂಧುಗಳೇ, ಇವತ್ತು ಇಂಥ ಈ ಕೋಮುವಾದಿಗಳನ್ನ, ಈ ಬಿಜೆಪಿಯನ್ನ ಇವರನ್ನ ಕಿತ್ತೆಸೆಯುವ ಸಮಯ ಬಂದಿದೆ. ವಾಮ ಮಾರ್ಗ ಹಿಡ್ಕೊಂಡು ಕೇಂದ್ರ ಸರ್ಕಾರದಲ್ಲಿ ರಾಜ್ಯ ನಡಕಿ ರಾಜ್ಯ ನಡೆಸುತ್ತಾ ಇದ್ದಾರೆ. ಮೋದಿ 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 ಅನ್ನೋ ಅಂಧಕಾರ ಬಿಡ್ರಿ. ಬುದ್ಧ, ಬಸವ, ಅಂಬೇಡ್ಕರ್, ಶಾಹು, ಶಿವಾಜಿ, ಚೆನ್ನಮ್ಮ ಕಿತ್ತೂರ್, ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ ಈ ದೇಶದ ಮಹಾಪುರುಷರು ರಗಡ್ ಕಾಣಿಕೆ ಕೊಟ್ಟಿದ್ದಾರೆ. ಆ ನೀಡಿನಾಗ ಬೆಳೆರಿ ಅಂದಾಗ ದೇಶ ಆಗ್ತೈತಿ. ಇನ್ ಮುಂದೆ ಹೇಳ್ತೇನೋ, ಅಂಬೇಡ್ಕರ್ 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 ಅಂಬೇಡ್ಕರ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ ಬರ್ಲಿ, ಜೈ ಬರ್ಲಿ.
बोलो रे बोलो, जोर से बोलो, हिम्मत से बोलो, जय भीम।
ಜೈ ಭೀಮ್ ಬೋಲೋ, ಜೈ ಭೀಮ್ ಬೋಲೋ, ಜೈ ಭೀಮ್ ಬೋಲೋ, ಜೈ ಭೀಮ್.
ಸತ್ತಪ್ಪ ಸತ್ತು, ಸತ್ತಪ್ಪ ಸತ್ತು.
जब तक सूरज चांद रहेगा, बाबा तेरा नाम रहेगा। जब तक सूरज चांद रहेगा, बाबा तेरा नाम रहेगा। डॉक्टर बाबा साहेब आंबेडकर ಅವರಿಗೆ ಜೈ ಆಗಲಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ ಆಗಲಿ. ದಲಿತ ವಿರೋಧಿ ಅಮಿತ್ ಶಾಗೆ ಧಿಕ್ಕಾರ ಧಿಕ್ಕಾರ, ದಲಿತ ವಿರೋಧಿ ಅಮಿತ್ ಶಾಗೆ ಧಿಕ್ಕಾರ ಧಿಕ್ಕಾರ, ದಲಿತ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ, ದಲಿತ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ.
ಸರ್, ಯಾವ ಸಂಘಟನೆ ಎದಕ್ಕೆ?
Dalit sangharsh samiti.
ಹಾಂ, ಹೇಳಿ ಸರ್.
Dalit sangharsh samiti ಇವತ್ತಿನ ದಿವಸ ಇಡೀ ರಾಜ್
ಶ್ಯಾಮ್. ಓಕೆ.
ಓಕೆ. ಇವತ್ತು ಎಲ್ಲರಿಗೂ ಜೈ ಭೀಮ್. ಮಾನ್ಯ ಗೌರವಾನ್ವಿತರಾದ ರಾಷ್ಟ್ರಪತಿಯವರಿಗೆ ದಲಿತ ಸಂಘರ್ಷ ಸಮಿತಿ ಬೆಳಗಾವಿ ಜಿಲ್ಲೆ ಜಿಲ್ಲಾಧಿಕಾರಿ ಮುಖಾಂತರ ಒಂದು ಮನವಿಯನ್ನು ಸಲ್ಲಿಸಿದ್ದೆವು. ಮಾನ್ಯ ಕೇಂದ್ರ ಸರ್ಕಾರದ ಗೃಹ ಮಂತ್ರಿಯಾದ ಸನ್ಮಾನ್ಯ ಶ್ರೀ ಅಮಿತ್ ಶಾ ಅವರು ಮೊನ್ನೆ ನಡೆದಂಥ ಒಂದು ಸಂಸದ ಸಭೆಯಲ್ಲಿ ಬರೀ ಅಂಬೇಡ್ಕರ್ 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 ಅನ್ನೋದ ಹೇಳೋದು ಬಿಡಬೇಕು, ನಾವು ಅದೇ ಜಪನ ದೇವರಂತ ಜಪ ಮಾಡಿದ್ರೆ ಸ್ವರ್ಗ ಸಿಗ್ತೈತೆ ಅಂತ ಹೇಳೋ ಮಾತನ್ನು ಮಾಡಿ ಮಾತಾಡಿದಾರ. ಅದಕ್ಕೆ ಇಡೀ ದೇಶನ, ರಾಜ್ಯ ಅಂತ ರಾಷ್ಟ್ರನ ಅವ್ರ ವಿರುದ್ಧ ಇವತ್ತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅಪಮಾನ ಮಾಡಿದಾರ. ಅವ್ರು ಮರ್ತಿರ್ಬೇಕು. ಇವತ್ತ ಸಂವಿಧಾನದಾಗ ಅವರು ಗೃಹ ಮಂತ್ರಿ ಆಗಿದ್ದಾರ ಅನ್ನೋದು ಮರ್ತಿದಾರ. ಯಾಕಂದ್ರ ಈ ದೇಶಗ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿವಸ ದೇಶ ವಿದೇಶಗಳನ್ನ ಸುತ್ತಿ ಒಂದು ಒಳ್ಳೆಯ ಸಂವಿಧಾನ ಕೊಟ್ಟಿದ್ದಾರೆ. ಆ ಸಂವಿಧಾನ ನಮಗೆ ನಾವನ್ನ ಅರ್ಪಣೆ ಮಾಡ್ಕೊಂಡಿದ್ದೇವ. ಅಲ್ಲಿ ಕೀಳು ಭೇದ ಭಾವನೆಲ್ಲ ಮರೆತು ಭಾರತ ದೇಶದ ಎಲ್ಲ ಸಂವಿಧಾನ ಒಂದು ಪ್ರಜಾಪ್ರಭುತ್ವವನ್ನ ಒಗ್ಗೂಡಿ ಹೋಗುವ ವ್ಯವಸ್ಥಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿದ್ದಾರೆ. ಅಂಥದನ್ನ ಮರೆತ ಬರೀ ಈ ಬಿಜೆಪಿ ಮತ್ತು ಆರ್ ಎಸ್ ಎಸ್ the ಸಂಘ ಪರಿವಾರಗಳನ್ನು ಉದ್ದೇಶಪೂರ್ವಕ ದುರುದ್ದೇಶನೋ ಅಂಬೇಡ್ಕರ್ ಅಂದ್ರೆ ಅವ್ರಿಗೆ ಆಗಿ ಬರೋದಿಲ್ಲ, ದಲಿತರಂದ್ರೆ ಆಗಿ ಬರೋದಿಲ್ಲ. ಏನಿದ್ರು ಅವ್ರದ್ದು ಅಜೆಂಡಾ ಆರ್ ಎಸ್ ಎಸ್ ಸಿದ್ಧಾಂತದ ತತ್ವ ಸಿದ್ಧಾಂತದ ಮೇಲೆ ಇವತ್ತು ಅವರ ರಾಜಭಾರ ಮರ್ಸ ನಡ್ಸತ್ತಿದ್ದಾರೆ. ಅದಕ್ಕೆ ನಾವು ದಲಿತ ಸಂಘರ್ಷ ಸಮಿತಿ ವತಿಯಿಂದ ಪೂರಾ ಅವರಿಗೆ ನಾವು ಚೀಮಾರಿ ಹಾಕತ್ತೇವೆ. ಇಚ್ಚಿತ್ತು ಒಂದು ನಾಚಿಕೆ ಮಾನ ಮರ್ಯಾದೆ ಇದ್ರ, ಯಾಕಂದ್ರೆ ಆ ಸಂಪುಟದಾಗ ಇರುವಂಥ ಮಾನ್ಯ ಪ್ರಧಾನಮಂತ್ರಿ ಅವರು ಹೇಳ್ತಾರ, ನಾನು ಚಹಾ ಮಾರಿ ಈ ನಾವು ಚಹಾ ಮಾರವ ಇವತ್ತ ದೇಶದ ಪ್ರಧಾನಮಂತ್ರಿ ಆಗಿದ್ದೇನೆ ಅಂತ. ಅದು ಅದು ಕಲ್ಪನೆ ಇಲ್ಲ ಗೃಹ ಮಂತ್ರಿ ಅವರಿಗೆ. ದಯವಿಟ್ಟು ಈ ಅಂಬೇಡ್ಕರ್ ವಿಚಾರನ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇದೆಯಲ್ಲ ಎಲ್ಲಿ ಪಾರ್ಲಿಮೆಂಟ್ ಅದರ ಅದರ ಮಂಡಿ ಊರಿ ಕ್ಷಮೆ ಯಾಚಬೇಕ. ಕ್ಷಮೆ ಯಾಚುವವರೆಗೆ ನಾವು ಇಡೀ ರಾಷ್ಟ್ರವಂತ ಉಗ್ರ ಹೋರಾಟ ಮಾಡೋ ಮಾಡೋ ತನಕ ಈ ಸಂಘ ಧರಣಿಯನ್ನು ಪ್ರತಿಭಟನೆ ಬಿಡುವುದಿಲ್ಲ. ಪ್ರತಿ ಜಿಲ್ಲಾದ್ಯಂತ ರಾಜ್ಯಾದ್ಯಂತ ರಾ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ಮುಂದಿರುವ ದಿನ ದಿನದೊಳಗೆ ನಾವು ಈ ಕೋಮುವಾದಿ ಬಿಜೆಪಿ ಮತ್ತು ಆರ್ ಎಸ್ ಎಸ್ ಸಂಘ ಪರಿವಾರದವ್ರಿಗೆ ಒಂದು ಕೋರೆಗಾಂವನ್ನ ಕೋರೆಗಾಂವ್ ಹದಿನೆಂಟುನೂರ ಹದಿನೆಂಟನೇ ಇಸ್ವಿ ಕೋರೆಗಾಂವ್ ಪ್ರತಿಭಟನೆ ನೆನಪು ಮಾಡ್ತೇವಂತ ಈ ಸಂದರ್ಭದಾಗ ಹೇಳಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ.
ತಮ್ಮ ಹೆಸರು?
ನನ್ನ ಹೆಸರು ಗುಂಡು ತಳವಾರ, ದಲಿತ ಸಂಘರ್ಷ ಸಮಿತಿ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರು. ಅದೇ ಮೊನ್ನೆ ಬೆಳಗಾವಿಯ ಅಧಿವೇಶನ ಚಳಿಗಾಲ ಅಧಿವೇಶನದಲ್ಲಿ ಮಾನ್ಯ ಸನ್ಮಾನ್ಯ ಶ್ರೀ ಶ್ರೀಮತಿ ಲಕ್ಷ್ಮೀ ಆರ್ ಹೆಬ್ಬಾಳ್ಕರ್ ಮೇಡಮ್ ಅವರ ಒಂದು ಇದೇ ಒಬ್ಬ ಸಂಸ ಇವರ ಶಾಸಕರು ಆದಂಥ ಸಿ ಟಿ ರವಿ ಅವರು ಹೆಣ್ಮಕ್ಳ ಬಗ್ಗೆ ಅಶ್ಲೀಲವಾಗಿ ಪದಗಳನ್ನು ಬಳಸಿದ್ದಾನೆ. ಯಾಕಂದ್ರೆ ಇವ್ರದೆಲ್ಲ ಒಂದೇ ಅಜೆಂಡಾ, ಈ ಆರ್ ಎಸ್ ಎಸ್ ಬಿಜೆಪಿದವ್ರದೆಲ್ಲ ಒಂದೇ ಅಜೆಂಡಾ. ಇವ್ರಿಗೆ ಯಾರು ಮತ್ತೆ ಎದುಗುಲೇ ಬೋಲೋ ಭಾರತ್ ಮಾತಾ ಕಿ ಜೈ ಅಂದ್ರೆ ಈ ದೇಶದ ಮಾತಾ ಅನ್ನೋದನ್ನ ಪರಿಜ್ಞಾನವನ್ನು ಬಿಟ್ಟಿದಾರ. ಒಂದು ಹೆಣ್ಮಗಳು ಇವ್ರನ್ನೂ ಸುಖ ಈ ಸಂಪುಟದಿಂದ ಈ ಎಂ ಎಲ್ ಸಿ ಅಂತ ಕಿತ್ತೆಸಿಬೇಕನ್ನೋಂಗ ಈ ದಲಿತ ಸಂಘರ್ಷ ಸಮಿತಿ ರಾಜ್ಯ ಮಟ್ಟಕ್ಕೆ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಗುಂಡು ತಳವಾರ, ದಲಿತ ಸಂಘರ್ಷ ಸಮಿತಿ ಜಿಲ್ಲಾಧ್ಯಕ್ಷರು, ಬೆಳಗಾವಿ.